ಹಾಯ್ ಫ್ರೆಂಡ್ಸ್, ನಮಸ್ತೆ. BPL ಕಾರ್ಡ್ಗೆ ಬಿಗ್ ಅಪ್ಡೇಟ್ ಬಂದಿದೆ. ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಇವಾಗಲೇ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಲೇಬಾರ್ದು ಅಂದರೆ ಈ ವಿಡಿಯೋನ ನೋಡಿ, ಫುಲ್ ನೋಡಿ, ಗೊತ್ತಾಗುತ್ತೆ. ವಿತ್ ಪ್ರೂಫ್ ಸಮೇತ ವಿಡಿಯೋನ ನಿಮಗೆ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಏನು ಎತ್ತ ಪ್ರೂಫು ಅದನ್ನು ಕೂಡ ನೋಡಿ. ಈಗ ನಿಮಗೆ ರೇಷನ್ ಅಕ್ಕಿ ಮಂತ್ಲಿ ಮಂತ್ಲಿ ಬರ್ತಾ ಇದೆ ಅಲ್ವಾ? ರೇಷನ್ ಅಕ್ಕಿ ಎಷ್ಟು ಜನ ಎಷ್ಟು ಬರ್ತಾ ಇದೆ ಅಂದರೆ, ಒಂದು 2 ಮೆಂಬರ್ಸ್ ಇದ್ದರೆ ಎಷ್ಟು 340 ಬರುತ್ತೆ. ಅದೇ ರೀತಿ 4 ಮೆಂಬರ್ಸ್ ಇದ್ದರೆ ಎಷ್ಟು ಬರುತ್ತೆ ನೋಡಿ. ಈಗ BPL ಕಾರ್ಡ್ದಾರ್ಗೆ ಒಂದು ಹೊಸ ನ್ಯೂ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ನ್ಯೂ ಅಪ್ಡೇಟ್ ಅಂದರೆ, ನಿಮಗೆ ಇನ್ಮೇಲೆ ಹಣ ಕ್ಯಾನ್ಸಲ್ ಆಗುತ್ತೆ. ಯಾವ ಹಣ ಅಂದರೆ, BPL ಕಾರ್ಡ್ಗೆ ನಿಮಗೆ ಅಕ್ಕಿ ಬದಲು ಹಣ ಕೊಡ್ತಿದ್ರಲ್ಲ, ಆ ಹಣನ 100%ಗೆ 100% ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದ್ರ ಬದಲು ಏನು ಮಾಡ್ತಾ ಇದ್ದಾರೆ ಅಂದರೆ, ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ಏನಪ್ಪ ಅಂದರೆ, ಅದ್ರ ಬದಲು ನಿಮಗೆ ಅಕ್ಕಿಯ ಬದಲು ಏನು ಮಾಡ್ತಾ, 5 kg ಅಕ್ಕಿ ಬದಲು ಬೇಳೆ ಕೊಡಲು ರಾಜ್ಯ ಸರ್ಕಾರ ಚಿಂತನೆಯನ್ನು ಮಾಡಿಬಿಟ್ಟಿದೆ. ಓಕೆ, 5 kg ಅಕ್ಕಿ ಬದಲು ನಿಮಗೇನು ಕೊಡ್ತಾ ಇದೆ? ಬೇಳೆ ಕೊಡೋಕ್ಕೆ ಚಿಂತನೆಯನ್ನು ಮಾಡಿದೆ. ಇನ್ನು ದುಡ್ಡು ಕ್ಯಾನ್ಸಲ್ ಆಗೇ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಅಡಿ ದುಡ್ಡಿನ ಬದಲು ಬೇಳೆಗೆ ಪ್ಲಾನ್, ಓಕೆನಾ? ಬೇಳೆಗೆ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಬೇಳೆ, ಸಕ್ಕರೆ, ಉಪ್ಪು ಇವನ್ನ ಕೊಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರಂತೆ BPL ಕಾರ್ಡುದಾರರು. ಬೇಳೆ, ಉಪ್ಪು, ಸಕ್ಕರೆ, ಎಣ್ಣೆ ಇದಿಷ್ಟನ್ನು ಕೂಡ ಕೊಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ನಿಮಗೆ ಇನ್ಮೇಲೆ BPL ಕಾರ್ಡ್ದಾರರಿಗೆ ಅಮೌಂಟ್ ಬರ್ತಿತ್ವಲ್ಲ, ಸೊ ಆ ಅಮೌಂಟು ಇನ್ಮೇಲೆ ಬರಲ್ಲ, ಕ್ಯಾನ್ಸಲ್ ಆಗುತ್ತೆ. 100ಗೆ 200% ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಯಾವಾಗ ಬೇಳೆ, ಉಪ್ಪು, ಸಕ್ಕರೆ ಇದನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಸೊ ಅಲ್ಲಿಂದ ನಿಮ್ಮ BPL ಕಾರ್ಡ್ದಾರರಿಗೆ ಅಮೌಂಟ್ ಬರಲ್ಲ. ಸೊ ಅದಕ್ಕೆ ಇನ್ನು BPL card cancel ಆಗುತ್ತೆ. ಯಾರಿಗೆಲ್ಲ ಕ್ಯಾನ್ಸಲ್ ಆಗುತ್ತೆ? ಯಾರಿಗೆಲ್ಲ ಕ್ಯಾನ್ಸಲ್ ಆಗುತ್ತಪ್ಪ ಅಂದರೆ, ಒಂದು ಆಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಫಸ್ಟೇ ಹೇಳ್ಬಿಡ್ತೀನಿ ಯಾರಿಗೆಲ್ಲ ಕ್ಯಾನ್ಸಲ್ ಆಗುತ್ತೆ ಅಂತ. ಸೊ ನೋಡಿ, 4 ಚಕ್ರ ಅಂದರೆ ಕಾರನ್ನ ಇಟ್ಕೊಂಡು ಯಾರು ಸುಮ್ಮನೆ ಸುಮ್ಮನೆ ಸುಳ್ಳನ್ನು ಹೇಳಿ BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರ ಅವರಿಗೆಲ್ಲ BPL card cancel ಆಗುತ್ತೆ. ಸರ್ಕಾರದಿಂದ ನಿಮ್ಮ ಮನೆಗೆ ಬರ್ತಾರೆ, ಓಕೆನಾ? ಸೊ ಹೇಳಿ ಕೇಳಿ ಬರಲ್ಲ, ಓಕೆ? ಯಾವುದೇ ರೀತಿ ಗೋಲ್ಮಾಲ್ ಮಾಡೋಕ್ಕಾಗಲ್ಲ, ಓಕೆ? ಹೇಳಿ ಕೇಳಿನೂ ಕೂಡ ಅವ್ರು ಬರಲ್ಲ. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಓಕೆ? BPL card ಯಾರ್ಯಾರಿಗೆ ಕೊಡಬೇಕೋ ಅವ್ರಿಗೆ ಮಾತ್ರ ಕೊಡ್ತಾರೆ. ಕೊಡದೇ ಇರೋರಿಗೆ, ಯಾವುದೇ ಕಾರಣಕ್ಕೂ ಅವಶ್ಯಕತೆ ಇಲ್ಲದೆ ಇರೋರಿಗೆ ಅಥವಾ ಸುಳ್ಳು ಸುಳ್ಳು ಹೇಳಿ BPL ಕಾರ್ಡನ್ನ ಮಾಡಿಸ್ಕೊಂಡಿರೋರಿಗೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಕಾರ್ಡ್ ಸಿಗಲ್ಲ, ಕ್ಯಾನ್ಸಲ್ ಆಗೇ ಆಗುತ್ತೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿದೆ. ಸೊ ಇವತ್ತು ವೀಡಿಯೋನೂ ಕೂಡ ಹಾಕಿದ್ದೀನಿ, ಇವಾಗ ಆಡಿಯೋ ಹಾಕ್ತಿದ್ದೀನಿ ನೋಡಿ. ಸೊ ಇದು ಪ್ರೂಫಿಗೋಸ್ಕರ ಆಡಿಯೋ ಮಾಡಿರೋದು.
Not adding any new regulations. ಆ ನಿಯಮ ಬಾಹಿರವಾಗಿ ಕೊಟ್ಟಿರ್ತಕ್ಕಂತ BPL ಕಾರ್ಡ್ಗಳಿಗೆ ಪರಿಷ್ಕರಣೆ ಮಾಡ್ತಾರೆ. ಅದು ಸಾಮಾನ್ಯವಾಗಿ ನಡೆಯುತ್ತೆ ರೆಗ್ಯುಲರ್ ಆಗಿ. ಅದು ಬಿಟ್ರೆ ಯಾರು ಕೂಡ ನಾವು ಹೊಸದಾಗಿ BPL card ಸಂಖ್ಯೆ ಕಡಿಮೆ ಮಾಡಬೇಕು, ಅದರಿಂದ 25,000 ಕೋಟಿ ಉಳಿಯುತ್ತೆ. ಅವೆಲ್ಲವನ್ನು ಕೂಡ ನಾವು ಯಾವುದನ್ನು ಮಾಡಕ್ ಹೋಗೋದಿಲ್ಲ. Within the framework of the present law, if there is any action to be taken, it is within the framework of the present law.
ಈಗ IT pay ಮಾಡೋರು, IT pay ಮಾಡೋರು.
sir, ಈಗ ಈ ಆಗಿದೆ ಕೆಲವರು.
ಮಾಡಿಲ್ಲ. 4 ಚಕ್ರದ ಗಾಡಿಗಳು, ಕಾರ್ಗಳಿದಾವೆ ಅಂದ್ರೆ ಅರ್ಥ ಅವರ ಆರ್ಥಿಕ ಮಟ್ಟ ಮೇಲೆ ಇದೆ, ಬಡತನದ ರೇಖೆಗಿನ ಮೇಲಿದ್ದಾರೆ ಅಂತ. It is a national guidelines, ನಾವು ಮಾಡಿದ್ದಲ್ಲ, ಇದು ನ್ಯಾಷನಲ್ ಗೈಡ್ಲೈನ್ಸ್. ಹಾಗಾಗಿ ಇದು ಇಡೀ ದೇಶದಲ್ಲಿ ಅಪ್ಲೈ ಆಗುತ್ತೆ. 4 ಚಕ್ರ ಇದ್ದಾರೆ, ಇದೇ ಅವ್ರು ಒಂದು ಕಾರು, ಹಳೆ ನೀವು ಕಾರು ಅಲ್ಲಲ್ಲ ಕೇಳಿ, ಕಾರು 2 ಲಕ್ಷಕ್ಕೂ ಸಿಗ್ಬೋದು, 20 ಲಕ್ಷ ಗಾಡಿ ಇದೆ ಮನೆಯಲ್ಲಿ ಅಂದಾಗ ಆ ಗೈಡ್ಲೈನ್ಸ್ ನಲ್ಲಿ ಏನ್ ಅನ್ಸುತ್ತೆ ಅಂದ್ರೆ ನಿಮಗೆ ಅವರು ಆರ್ಥಿಕ ಮಟ್ಟ ಬಡತನದ ರೇಖೆಗಿನ್ನ ಮೇಲಿದ್ದಾರೆ ಅಂತ, ಆ ಕಾರಣಕ್ಕಾಗಿ ಅವರಿಗೆ ಆ ಕಾರ್ಡಿನ ಅಗತ್ಯ ಇಲ್ಲ ಅಂತ.
ಸರ್, ಈಗ 80
ನಾವು ಯಾರಿಗೆ ಕಾರ್ಡ್ ಕೊಡೋದು? BPL. BPL ಅಂದ್ರೇನು? Below poverty line. ಆ ಬಿಲೋ ಪಾವರ್ಟಿ ಲೈನ್ ಅನ್ನು ಕಾರಿದ್ದವ್ರಿಗ ಬರೋದಿಲ್ಲ, ಅಷ್ಟೇ ನಮ್ಮ ಕ್ಲಾಸಿಫಿಕೇಶನ್ ಬಿಟ್ರೆ.